ಯಾಕಮ್ಮ, ಏನಾಯ್ತು? ಯಾಕೆ, ಏನಾಯ್ತು? ಯಾರು ನಾಸಿರ್? ಓ, ಜಯಮ್ಮ. ಯಾಕೆ ಜಯಮ್ಮ, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ಮೇಡಮು, ಆಗಬಾರ್ದೆಲ್ಲ ಆಗೋಗ್ಬಿಟ್ಟೈತೆ ಮೇಡಮು. ಇವಾಗ ನೀನೇ ನನಗೆ ದಾರಿ ತೋರಿಸ್ಬೇಕು ಮೇಡಮು. ನಂಗೆ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು, ಇರೋಕ್ಕಾಗ್ತಾ ಇಲ್ಲ. ಯಾಕೆ ಜಯಮ್ಮ, ಏನಾಯ್ತು ಜಯಮ್ಮ? ಆ ಹುಡುಗ ನಿಮ್ಮ ಮೊಮ್ಮಗನ? ಅಯ್ಯೋ, ಅವ್ನು ಹೊಟ್ಟೆ ಹುಟ್ಟೋಗ ಮೊಮ್ಮಗನೂ ಅಲ್ಲ, ಏನೂ ಅಲ್ಲ ಮೇಡಮು. ಎಂಥ ಕೆಲಸ ಆಗೋಗ್ಬಿಟ್ಟೈತೆ ಮೇಡಮು. ನಂಗೆ ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ ಮೇಡಮ್ಮ, ನಾನು ಕೂತ್ಕೊಬೇಕು. ಕೂತ್ಕೊಮ್ಮ ಜಯಮ್ಮ, ಕೂತ್ಕೊಪ್ಪ, ಹೋಗಲ್ಲಿ ಕೂತ್ಕೊಳ್ಳಿ. ಈಗ ಹೇಳಿ ಜಯಮ್ಮ, ಏನಾಯ್ತು ಜಯಮ್ಮ? ಮೇಡಮ್ಮ, ನಾನು ಒಂದು ದಿವಸ ಪೇಟೆಗೆ ಹೋಗಿದ್ನಿ, ನಾನು ನನ್ನ ಮಗಳು. ಹ್ಞೂ, ಯಾವುದೋ ಒಂದು ಬಳೆ ಸಿಕ್ಕಿತ್ತು. ಅದು ಬಂಗಾರದ ಬಳೆನೇನೋ ಅಂತ ಎತ್ಕೊಂಡು ಬಂಗಾರ ಅಂಗಡಿಗೆ ಹೋದ್ರಿ. ಅವ್ರು ಹೇಳಿದ್ರು, ಇದು ಬಂಗಾರದಲ್ಲ ಮಾರು ಅಡ್ಗೋಲ್ದು ಅಂತ. ನಮ್ಮ ಪಾಡಕ್ಕೆ ನಾವು ಬರ್ತಾ ಇದ್ರಿ ಅದೇ. ಹ್ಞೂ, ಆಮೇಲೆ ಅದು ಯಾರೋ ಒಬ್ಬ ಅಮ್ಮನ ಸಿಕ್ಕಿದ್ಲು. ನಾವು ಬೇಜಾರಾಗಿ ಕೂತ್ಕೊಂಡಿದ್ರಿ, ನಾನು ನನ್ನ ಮಗಳು. ಆ ಬಂಗಾರ ಅಂಗಡಿ ಮುಂದೆ ಬಂದ್ಬಿಟ್ಟು, ಯಾವ್ರಮ್ಮ, ಏನಮ್ಮ, ಯಾಕಮ್ಮ ಬೇಜಾರಾಗಿದ್ದೀರಿ ಅಂತಂದ್ಲು. ನಾವು ಈ ಬಳೆ ಸುದ್ದಿ ಏನು ಹೇಳಿಲ್ಲ ಮೇಡಮ್ಮ, ನಮ್ಗೆ ಹಿಂಗೆ ಕಷ್ಟಗಳಮ್ಮ ಅಂತ ಹೇಳಿದ್ನಿ. ಆ ಅಮ್ಮನ ಒಂದು ಚೀಟಿನಾಗ ಅವ್ರ ಮನೆ ಇದು ಎಲ್ಲದೆ ಹೆಂಗದೆ ಅದೆಲ್ಲ ಬರ್ದು ನನ್ನ ಕೈ ಕೊಟ್ಬಿಟ್ಟು, ನಿಮ್ಗೆ ಯಾವಾಗ ದುಡ್ಡು ಬೇಕಂದ್ರೆ ನಮ್ಮ ಮನೆಗೆ ಬರ್ರಮ್ಮ ಅಂತ ಹೇಳಿದ್ಲು. ಹಾಂ, ಆಮೇಲೆ ಆಮೇಲೆ ನಿನ್ನೆ ಸಾಯಂಕಾಲ ಹೋದ್ನಿ. 30,000 ಕೊಡಮ್ಮ ಅನ್ನಿ. 30,000 ಅಲ್ಲಮ್ಮ, 50,000 ಕೊಡ್ತೀನಿ, ಊಟ ಮಾಡಿಬಿಟ್ಟು ಮಲ್ಕೋ, ಬೆಳಕಾಗಲಿ, ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ಲು. ಹಾಂ. ಜಯಮ್ಮನ ಮೇಲೆ ಏನಾದರೂ ಅತ್ಯಾಚಾರ ಆಗಿದೆಯಾ? ಏನಾಯ್ತು ಜಯಮ್ಮ? ಹೇಳು ಜಯಮ್ಮ, ಏನಾದರೂ ಅತ್ಯಾಚಾರ ಏನಾದರೂ ಆಯ್ತಾ ಜಯಮ್ಮ? ಅಯ್ಯೋ ಮೇಡಮ್, ಕಿಡ್ನಿ ಕಿತ್ಕೊಂಡ್ಬಿಟ್ಟವ್ರೆ ಮೇಡಮ್, ನಂದು ನಂದೊಂದು, ಈಗ ಈ ಹುಡುಗಂದೊಂದು. ಅಯ್ಯೋ, ನಿನ್ನ ಮಗಕ್ಕಷ್ಟು ಬೆಂಕಿಕ್ಕ. ಬೆಂಗಳೂರು ಪೇಟೆನ ಯಾರಾದ್ರೂ ನಂಬುತ್ತಾರ ಜಯಮ್ಮ? ನಿನ್ಗೇನ್ ತಲೆ ಇಲ್ಲ? ಹೋಗ್ಲಿ, ಪಕ್ಕದಲ್ಲೇ ನಾಸಿರವ್ರಲ್ಲ, ಅವ್ರನ್ನೊಂದು ಮಾತನ್ನ ಕೇಳ್ಬೇಕು ತಾನೆ? ಬೆಂಗಳೂರು ಪೇಟೆ ಹೆಂಗೈತೆ ಅಂತ ನಿನಗೇನು ಗೊತ್ತು ಜಯಮ್ಮ? ಅಯ್ಯೋ, ನಿನ್ ಜೀವನನೇ ಹಾಳು ಮಾಡ್ಕೊಂಡ. ಇವಾಗ ಏನು ಮಾಡ್ತಿರೋ ಏನೋ ನಂಗೆ ತಿಳಿದು ಮೇಡಮ್. ನನ್ನ ಕಿಡ್ನಿ ನಂಗೆ ವಾಪಸ್ ಬೇಕು. ನಿನ್ನ ಕಿಡ್ನಿ ನಿಂಗೆ ವಾಪಸ್ ಕೊಡ್ಸೋಕ್ಕಾಗಲ್ಲ ಜಯಮ್ಮ, ಆಯ್ತಾ? ನಿಂಗೊಂದು ನ್ಯಾಯ ಕೊಡಿಸ್ತೀನಿ. ಅವ್ರು ಯಾರೇ ಆಗಲಿ ಅವ್ರನ್ನ ಹೇಳ್ಕೊಂಡ್ ಬರ್ತೀನಿ ನಾನು. ಅವ್ರು ಎಲ್ಲೇ ಅಡಗಿದ್ರು ಪರವಾಗಿಲ್ಲ. ಏ, ನಿಂದೇನಪ್ಪ ಕತೆ?
ಮೇಡಮ್, ನಾನು ಇಲ್ಲೇ ಪಕ್ಕದೂರನು. ನಾನು ನಮ್ಮ ಅಮ್ಮನ ಹತ್ರ ದುಡ್ಡಿಸ್ಕೊಂಡು ಇವಾಗ ಇದ್ರಲ್ಲ ಅವರು ಅಮ್ಮ, ಆ ಅಮ್ಮನ ಅವ್ರ ಮನೆ ಮೇಲೆ ಬಾಡಿಗೆಗಿದ್ದೆ ನಾನು.
ಹಾಂ.
ಅಂದರೆ ಅಲ್ಲಿಗ ಬಾಡಿಗೆಗೆ ಬಂದು ಒಂದು ತಿಂಗಳು ಆಗಿರ್ಬೋದೇನೋ ಅಷ್ಟೇ.
ಏನು ಕೆಲಸ ಮಾಡ್ತೀಯಾ? ಇಲ್ಲ ಓದ್ತಾ ಇದೆಯಾ? ಕೆಲಸ ಮಾಡೋ ಥರ ಕಾಣ್ತಾ ಇಲ್ಲ, ಓದ್ತಾ ಇರಬೇಕು. ಏನು ಓದ್ತಾ ಇದ್ದೆ?
ಓದಿಲ್ಲ ಮೇಡಮ್. SLCನ 12 ಸಾರಿ ಕಟ್ಟಿದ್ನೆ, 12 ಸತಿನೂ ಫೈಲಾಗ್ಬಿಟ್ಟೆ.
ಅಯ್ಯೋ ಭಗವಂತ, 12 ಸತಿ ಕಟ್ಟಿದ ನೀನು?
ಹ್ಞೂ ಮೇಡಮ್, 12 ಸತಿ ಕಟ್ಟಿದೆ, 12 ಸತಿನೂ ಫೈಲಾಗ್ಬಿಟ್ಟೆ. ನಮ್ಮಮ್ಮನ ಓದ್ತಾ ಇದೆಯೇನೋ ಓದ್ತಾ ಇದೆಯೇನೋ ಅಂತಂದ್ಲು. ಅದಕ್ಕೆ ನಾನು ಬೆಂಗಳೂರಾಗ ಹೋಗಿ ಓದ್ತೀನಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಹತ್ರ ಕಾಸಿಸ್ಕೊಂಡು ಅಲ್ಲೇ ಮನೆ ಮಾಡ್ಕೊಂಡು ಓಡಾಡ್ಕೊಂಡಿದ್ದೆ. ಈ ಓನರ್ ಆಂಟಿ ನೀನಂದರೆ ಇಷ್ಟ, ನೀನಂದರೆ ಇಷ್ಟ ಅಂತ ಹೇಳ್ತಾ ಇದ್ಲು. ಹೆಂಗೋ ಈ ಮನೆ ಓನರ್ ಈ ಅಮ್ಮನೇ ಇರಬೇಕು ಅಂತ ಹೇಳ್ಬಿಟ್ಟು ಆ ಅಮ್ಮನ ಮದುವೆ ಮಾಡ್ಕೊಂಬಿಟ್ಟೆ.
ಅಯ್ಯೋ ಶಿವನೇ, ಇಂಥ ಜನಗಳು ಇದ್ದಾರ ಪ್ರಪಂಚದಲ್ಲಿ. ಹ್ಞೂ, ಮುಂದೆ ಏನಾಯ್ತು?
ಮುಂದೆ ಅವಳನ್ನ ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡೋದೆ. ನಮ್ಮ ಅಮ್ಮನ ಮನೆಗೆ ಸೇರಿಸಿಲ್ಲ, ಬೈದ್ಬಿಟ್ಲು. ತಿರ್ಗಾ ಇಲ್ಲಿಗೆ ಬಂದ್ರಿ. ರಾತ್ರಿ ಹಾಲು ಕೊಟ್ಲು, ಕುಡಿದ್ಬಿಟ್ಟು ಮಲ್ಕೊಂಡಿದ್ದಷ್ಟೇ. ಬೆಳಗ್ಗೆ ಎಚ್ಚರಿಕೆ ಆಗೋಬಿಟ್ಕೆ. ನಂಗೆ ಕಿಡ್ನಿ ಇಲ್ಲ ಮೇಡಮ್.
ಅವಳ ಹೆಸರೇನು?
ಇಂದು ಇಂದು ಇಂದು.
ನಾಸಿರ್, ಇದೇ ಹೆಸರು ಹೇಳ್ಕೊಂಡು ಒಂದಿಬ್ಬರು ಮೂವರು ಬಂದಿದ್ರಲ್ಲ ಈ ಥರ ಕೇಸ್ ಅಂತ. ಈ ಹಿಂದೂ ಅಂತಂದರೆ ಇವಳು ತುಂಬ ದಿವಸದಿಂದ ಈ ವ್ಯವಹಾರ ಮಾಡ್ತಾ ಇದ್ದಾಳೆ ಇವಳು. ಹಾಂ, ನಮ್ಮ ಸ್ಟೇಷನ್ಗೆಲ್ಲ ಇನ್ನೊಂದು ಸ್ಟೇಷನ್ಗೆ ಬಂದಿತ್ತು ಅನಿಸುತ್ತೆ ಈ ಕೇಸು. ನಾನು ಒಂದ್ಸರಿ ಹೋದಾಗ ಯಾರೋ ಒಬ್ಬರು ಬಂದು ಕಂಪ್ಲೇಂಟ್ ಕೊಡ್ತಾಯಿದ್ರು. ಹೌದಾ ಮೇಡಮ್? ಇದ್ರೂ ಇರ್ಬೋದು ಮೇಡಮ್. ಮೇಡಮ್, ಈ ಥರ ಅಲ್ಲಿ ಜನನ ಕರ್ಕೊಂಬಂದು ಈ ಥರ ಮೋಸ ಮಾಡಿಬಿಟ್ರೆ ಹೇಗೆ ಮೇಡಮ್? ಫಸ್ಟ್ ಅವಳು ಎಲ್ಲೇ ಇದ್ರೂ ಅರೆಸ್ಟ್ ಮಾಡಲೇಬೇಕು ಮೇಡಮ್ ನೀವು. ಮೇಡಮ್ ಆಗಲ್ಲ ಮೇಡಮ್, ನನ್ನ ಹತ್ರ ಚೀಟಿ ಅದೇ, ಅವಳು ಬರ್ಕೊಟ್ಟಿದ್ದಿದ್ದು. ಓ ಕೊಡಿ, ಚೀಟಿ ಕೊಡಿ. ನೀವು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ನಿಮ್ಮ ಮನೆಗೆ ವಿಷಯ ತಿಳಿಸ್ತೀವಿ ನಾವು. ನಿಮ್ಮ ಮನೆ ಅಡ್ರೆಸ್ ಕೊಡಪ್ಪ, ನಿಮ್ಮ ಮನೆಗೆ ವಿಷಯ ತಿಳಿಸ್ತಾರೆ.
ಬೇಡ ಮೇಡಮ್, ನಾನೇ ಮೇಲ್ ಮಾಡ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ನಮ್ಮ ಅಮ್ಮನ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ.
ಕಿಡ್ನಿ ತೆಗ್ದಿದ್ದಾರಪ್ಪ, ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡಬೇಕು. ಹಾಂ, ಟ್ರೀಟ್ಮೆಂಟ್ ಕೊಡಬೇಕು, ಹುಷಾರಾಗಿರ್ಬೇಕು ಅಂತ ವಿಷಯದಲ್ಲಿ. ಕೊಡು, ಪರವಾಗಿಲ್ಲ, ನಾವು ಹೇಳ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಎಲ್ಲಿ ಜಯಮ್ಮ, ಕೊಡಿ ಚೀಟಿ. ಇಲ್ಲೇ ಎಲ್ಲ ಇಟ್ಕೊಂಡಿದ್ನಿ ಮೇಡಮ್, ಕೊಡ್ತೀನಿ ಇರು. ಇದೆ ಮೇಡಮ್ ಚೀಟಿ. ನಾಸಿರ್, ಇವರಿಬ್ಬರನ್ನು ಕರ್ಕೊಂಡೋಗಿ ಹಾಸ್ಪಿಟಲಲ್ಲೇ ಅಡ್ಮಿಟ್ ಮಾಡಿಸಿ, ಮತ್ತೆ ಇವ್ರ ಮನೆಯವ್ರಿಗೆ ಬೇಗ ಇನ್ಫಾರ್ಮ್ ಮಾಡಿ. ಹಾಂ ಸರಿ ಮೇಡಮ್, ಆಯಿತು. ನಾನು ಈ ಜಾಗಕ್ಕೆ ಹೋಗಿ ಎಲ್ಲ ಸರ್ಚ್ ಮಾಡ್ತೀನಿ. ಹಾಂ ಸರಿ ಮೇಡಮ್, ನಡೀರಿ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀನಿ. ಸರು, ನಮ್ಮ ಹತ್ರ 1 ರೂಪಾಯಿ ಇಲ್ಲ ಸರು. ಆಸ್ಪತ್ರೆಗೆ ತೋರ್ಸಕ್ಕ ನಮ್ಗೆ ಕಷ್ಟಗಳಂದ್ರೆ ಕಷ್ಟಗಳು.
ಈ ಅಮ್ಮನ 50,000 ಬಂದಾಗ ಅದು ಎಷ್ಟು ನಾಟಕ ಆಡ್ತಾಳೆ ನೋಡು ಒಳ ಮುದಿಗೆ.
ನಡೀರಮ್ಮ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀನಿ. ಏನೋ ಒಂದು ಆಗುತ್ತೆ, ನಡೀರಿ. ನನ್ನೇನೋ ಕೇಳ್ಬೇಕಾಯ್ತು ತಾನೇ ಜಮ್ಮ, ನನ್ನ ಮನೆ ಹತ್ರನೇ ಇದ್ನಲ್ಲ. ಅಯ್ಯೋ ನಾಸಿರಪ್ಪ, ಏನೋ ಕಷ್ಟ ಕಾತಾರೆ ಅಂತ ಹೋದ್ನಿ, ಇಂಥ ಕೆಲಸ ಮಾಡ್ತಾರೆ ಅಂತ ಯಾರಿಗೆ ತಿಳಿದ್ ನಾಸಿರಪ್ಪ. ಸರಿ ನಡಿ.
ಅಪ್ಪ ಅಪ್ಪ, ಯಾರ್ದು ಈ ಮನೆ? ಹಾಂ,
ಬಾಯ್ಲಿ ಬಾಯ್ಲಿ.
ಯಾರ್ದಪ್ಪ ಈ ಮನೆ? ಓ, ಈ ಅಮ್ಮನು ಅವತ್ತು ನಮ್ಮ ಮನೆಗೆ ಬಂದಿದ್ಲಲ್ಲ.
ಹ್ಞೂ, ಆಯಮ್ಮನೆ.
ಓ ಅಣ್ಣ, ಬರ್ರಿ ಬರ್ರಿ. ಏನೋ ಬಡವ್ರ ಮನೆಗೆ ಬಂದ್ಬಿಟ್ಟಿದ್ದೀರಾ ಶ್ರೀಮಂತರ. ಬರ್ರಿ ಬರ್ರಿ, ಕೂತ್ಕೊ ಬರ್ರಿ. ನೀವು ಬಂದಿದ್ದು ನಂಗೆ ಸಂತೋಷ ಆಯ್ತಣ್ಣ. ಏನಣ್ಣ ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀರಿ?
ಏನೋ ಮಾತಾಡಬೇಕಾಗಿತ್ತಮ್ಮ, ಅದಕ್ಕೆ ಬಂದ್ರಿ.
ಮನೆ ಕಟ್ಟಿದ್ದೆಲ್ಲ ಆಗೋಯ್ತೇನಣ್ಣ?
ಓ, ಇನ್ನೂ ಕೆಲಸ ನಡೀತಾ ಇದಮ್ಮ.
ನಿಮ್ಮ ಹತ್ರ ದುಡ್ಡದ ಏನಣ್ಣ? ಏ ಬಿರಿ ಬಿರಿ ಕೆಲಸಗಳಾಗೋತವೆ ಏನು ನಮ್ಮಂಗ?
ಹ್ಞೂ, ಹಂಗೇನಿಲ್ಲಮ್ಮ. ನಿನ್ನ ಹತ್ರ ಏನೋ ಒಂದು ಸಹಾಯ ಕೇಳಬೇಕಾಗಿತ್ತಮ್ಮ.
ನನ್ನ ಹತ್ರನಾ? ಏನಣ್ಣ?
ನಮ್ಗೆ ಒಂದಷ್ಟು ದುಡ್ಡು ಬೇಕಾಗಿತ್ತಮ್ಮ.
ಅದೇಣ್ಣ, ನೀವು ದಂಡಿಯಾಗಿರೋರು ನಮ್ಮಂಥವ್ರ ಹತ್ರ ಬಂದು ಕೇಳ್ತಾ ಇದ್ದೀರಿ.
ಎಲ್ಲ ಒಳ್ಳೆ ಟೈಮ್ಗಳೇ ಇರಲ್ಲಲ್ಲಮ್ಮ, ಕೆಟ್ಟ ಟೈಮು ಬರ್ತದಲ್ಲ.
ಎಷ್ಟು ಸಾವಿರ ಬೇಕಣ್ಣ?
ಸಾವಿರ ಅಲ್ಲಮ್ಮ, ಒಂದು 10 ಲಕ್ಷ ರೂಪಾಯಿ ಬೇಕಾಗಿತ್ತು.
10 ಲಕ್ಷ ರೂಪಾಯಿ ಬೇಕಾ?
ಹ್ಞೂನಮ್ಮ, 10 ಲಕ್ಷ ರೂಪಾಯಿ ಬೇಕಾಗಿತ್ತು.
ಹ್ಞೂ ಕೊಡೋಣ, ಕೂತ್ಕೊಳ್ಳೋಣ, ಕೂತ್ಕೊಳ್ರಿ. ಇಲ್ಲಿ ಬೆಂಚ ಇಲ್ಲ, ಪರವಾಗಿಲ್ಲ, ನೆಲ್ದಾಗ ಕೂತ್ಕೊಂಬೋದಲ್ಲ, ನೆಲ್ದಾಗ ಕೂತ್ಕೊಳ್ರಿ. ಮೋ, ನಮ್ಮ ಅಪ್ಪನ್ಕೊಂದು ಬೇಗ ತರ್ಸಮ್ಮ. ನಮ್ಮ ಹತ್ರ ಸಾಲ ಕೇಳಕ್ಕೆ ಬಂದವ್ರನ್ನ ಮೇಲೆ ಕೂರ್ಸಲ್ಲ, ಕೆಳಗೆ ಕೂರ್ಸೋದು. ಕೂತ್ಕೊಳ್ರಿ, ಪರವಾಗಿಲ್ಲ. ಬೇಡ ಬಿಡು, ನಾವು ನಿಂತ್ಕೊಂಡೆ ಮಾತಾಡ್ತೀರಿ. ನೋಡಪ್ಪ, ಇವಾಗ ನೀನು ದುಡ್ಡು ಬೇಕು ಅಂತ ನನ್ನ ಹತ್ರಕ್ಕೆ ಬಂದಿದ್ಯಾ?
ಹೌದಮ್ಮ ಬಂಗಾರಮ್ಮ.
ಅಷ್ಟು ದುಡ್ಡು ನಾವೇನು ಆಧಾರ ಇಲ್ದಿರ ಕೊಡಲ್ಲ.
ನಮ್ಗೆ ಎಲ್ಲ ಮನೆ ಪತ್ರನ ಬೇಕು, ಜಮೀನು ಪತ್ರನ ಬೇಕು, ಆಯಿತಾ? ಅದ್ರ ವ್ಯಾಲ್ಯೂ ನೋಡಿ ಆಮೇಲೆ ದುಡ್ಡು ಕೊಡೋದು. ಸುಮ್ಮ ಸುಮ್ಮನೆ ದುಡ್ಡು ಕೊಡೋಕ್ಕಾಗಲ್ಲ. ಮನೆ ಪತ್ರನ ಜಮೀನು ಪತ್ರನ ಎತ್ಕೊಂಬರ್ರಿ, ಅದ್ರ ವ್ಯಾಲ್ಯೂ ನೋಡಿ ದುಡ್ಡು ಕೊಡ್ತೀರಿ. ಮಾವ್, ಏನು ಹಂಗೆ ಹೇಳ್ತಾ ಇದೆಯಾ? ಕೈ ಬದಲು ಕೊಡಮ್ಮ. ನಾವು ಎಷ್ಟೊಂದು ಜನಕ್ಕೆ ಸಹಾಯ ಮಾಡಿದ್ರಿ. ನಾವು ನನ್ನ ಬೆಂಗಳೂರಾಗ ಮನೆಗೆ ತಗೊಂಬಿಟ್ರಿ, ಅದಕ್ಕೆ ನಮ್ಮ ಹತ್ರ ದುಡ್ಡು ಖಾಲಿ ಆಗಿರೋದು. ಹ್ಞೂ, ಬರ್ತದೆ ಕೊಡು, ಕೊಡ್ತೀರಿ, ಕೈ ಬದಲಾಗೆ ಕೊಡು. ಜಮೀನು ಪತ್ರ ಅವೆಲ್ಲ ಏನಕ್ಕ? ಏಯ್, ನಿಂಗೇನು ವ್ಯವಹಾರ ತಿಳಿದ? ಏನು 10,000 ಅಲ್ಲ 5,000 10 ಲಕ್ಷ ಕೇಳ್ತಾ ಇರೋದು ನಿಮ್ಮಪ್ಪನ. ನಿನಗೆ ತಿಳಿದ ವ್ಯವಹಾರ?
ಚಿಕ್ಕೋನೆ, ಸುಮ್ಮನೆ ಇರ್ಬೇಕು, ನೀನು ಮಾತಾಡ್ಕೊಡು.
ನನಗೇನೋ ಮನೆ ಎಲ್ಲಿ ಒಳಗ ವ್ಯಾಲ್ಯೂ ಇರಲ್ಲ ಅಂತ ಅನ್ಕೊಂತೀನಿ. ಜಮೀನು ಏನು ಕಮ್ಮಿನೇ. ಇವಾಗ ನಿಮ್ಮ ಮಗನ ಹೇಳ್ತಾವನಲ್ಲ ಬೆಂಗಳೂರಾಗ ಏನೋ ಮನೆ ಅಂತ, ಆ ಪತ್ರಗಳು ಎತ್ಕೊಂಬರ್ರಿ. ಹ್ಞೂ, ಕೊಡ್ತೀನಿ 10 ಲಕ್ಷ. ಹ್ಞೂ, 10 ಲಕ್ಷಕ್ಕ ನಿಂಗೆ ಕೋಟಿಗೆ ಕೊಟ್ಟು ತಗೊಂಡಿರೋ ಮನೆ ಪತ್ರ ಎತ್ಕೊಂಬರ್ತಾರೆ. ಹೋಗಮ್ಮ ಹೋಗಮ್ಮ.
ಚಿಕ್ಕೋನೆ, ಬಾಯಿ ಮುಚ್ಕೊಂಡಿರ್ಬೇಕು. ಅವು ಪತ್ರಗಳು ಇನ್ನೂ ಬಂದಿಲ್ಲಮ್ಮ. ರಿಜಿಸ್ಟರ್ ಆಗಿ ಇನ್ನೂ ತಾಲೂಕು ಆಫೀಸಾಗೆ ಅವೇ, ಇನ್ನೂ ಏನೇನೋ ಬರಿಬೇಕು ಅಂತಂದ್ರು, ಅದಕ್ಕೆ ಇನ್ನೂ ಬಂದಿಲ್ಲ ಪತ್ರಗಳು. ನಾನು ಜಮೀನು ಪತ್ರನ ತಂದ್ಕೊಡ್ತೀನಿ ಹೇಳಮ್ಮ.
ಎಷ್ಟದೆ ಜಮೀನು? ಮಾವ್, ನಮ್ಮ ಜಮೀನು ಎಷ್ಟದಂತ ಕೇಳಬೇಡ ನೀನು. ಅಯ್ಯೋ, ಇದೆಲ್ಲ ಚೆನ್ನಾಗದಲ್ವ? ನಿಂಗೇನು ವ್ಯವಹಾರ ಬಗ್ಗೆ ತಿಳತೆ? ನಾನು ನಿಂತ್ಕೊಳ್ಳ ಸುಮ್ಮನೆ.
ನಮ್ಮದು ಎಷ್ಟು ಅದೇ ಒಂದಷ್ಟು ಜಮೀನು ಪತ್ರ ತಂದ್ಕೊಡ್ತೀನಮ್ಮ.
ಎಷ್ಟದೆ ಅಂತ ಹೇಳಿದ್ರಿ ಅಂತಪ್ಪ?
ಎಲ್ಲ ಒಂದು 2-3 ಎಕರೆ ಇರ್ಬೋದು ಅಷ್ಟೇ.
ಅಪ್ಪೋ, ನಾನು ನಂಬಲ್ಲ, ಇನ್ನೂ ಜಾಸ್ತಿನೇ ಇರಬೇಕು. ಒಂದು 20 ಎಕರೆದ ಪೇಪರ್ ಎತ್ಕೊಂಬಂದು ನನ್ನ ಕೈಲಿ ಕೊಟ್ಟರೆ ನಾನು ದುಡ್ಡು ಕೊಡ್ತೀನಿ, ಇಲ್ಲ ಅಂತಂದರೆ ನಾನು ದುಡ್ಡು ಕೊಡಲ್ಲ.
ಹ್ಞೂ ಸರಮ್ಮ, ಆಯ್ತಮ್ಮ, ಆಯಿತು, ನಾಳೆ ಎತ್ಕೊಂಬತ್ತೀರಿ.
ಕೈ ಬದಲಾಗಿ ನಾನು ಯಾರಿಗೂ ದುಡ್ಡು ಕೊಡಲ್ಲ. ನೀವು ಜಮೀನು ಪತ್ರ ಇಕ್ಕಿದ್ರು ನಂಗೆ ಬಡ್ಡಿ ಕಟ್ಟಬೇಕು ತಿಂಗಳು ತಿಂಗಳು. ಅದಂಗಮ್ಮ?
ಸುಮ್ಮನೆ ಚಿಕ್ಕೋನೆ. ಆಗ್ಬೋದಮ್ಮ, ಆಗ್ಬೋದು ಆಗ್ಬೋದು.
ಎಷ್ಟು ದಿನಕ್ಕೆ ಬಿಡಿಸ್ಕೊಂಡು ಹೋಗ್ತೀರಿ? ಯಾಕಂದರೆ ಮುಂಚೆನೇ ಮಾತಾಡಬೇಕು.
ಒಂದು 3-4 ತಿಂಗಳೊಳಗಡೆ ಬಿಡಿಸ್ಕೊಂಡು ಹೋಗ್ಬಿಡ್ತೀರಮ್ಮ.
ಏನು 3-4 ತಿಂಗಳೊಳಗಡೆ 10 ಲಕ್ಷ ರೂಪಾಯಿ ಸಂಪಾದನೆ ಮಾಡಿಬಿಡ್ತೀರಾ ನೀವು?
ಹ್ಞೂ, ಪ್ರಯತ್ನ ಪಡ್ತೀನಮ್ಮ, ಪ್ರಯತ್ನ ಪಡ್ತೀನಿ.
ಹ್ಞೂ, ಈ 10 ಲಕ್ಷ ಸಾಲ ಮಾಡೋರು ನೀವು ಪ್ರಯತ್ನ ಪಟ್ಟಂಗೆ. ಸರಿ, ಜಮೀನು ಪತ್ರ ಎತ್ಕೊಂಬರ್ರಿ, ದುಡ್ಡು ಕೊಡ್ತೀನಿ, ಹಂಗೆ ಕೊಡೋಕ್ಕಾಗಲ್ಲ.
ಸರಮ್ಮ, ಆಯ್ತಮ್ಮ.
ನೀನು ನಮ್ಮ ಮನೆಗೆ ಬಂದಿದ್ದಾಗ ನಮ್ಮ ಅಪ್ಪನ ಎಷ್ಟು ಮರ್ಯಾದೆ ಕೊಟ್ನು? ನೀನು ಒಂದು ಲೋಟ ನೀರು ಕೊಡಲ್ಲ ಅಂತೀಯ, ನಮ್ಮ ಅಪ್ಪನ ಕುತ್ಕೊಳಕ ಬೆಂಚ್ ಕೊಡಲ್ಲ ಅಂತೀಯ. ಅವತ್ತು ನಮ್ಮ ಅಪ್ಪನ 10,000 ಕೊಡಿಲ್ಲ ನಿಂಕ?
ಚಿಕ್ಕೋನೆ ನಡಿ, ಗಾಡಿ ತಳ್ಳಿ ನಡಿ ನಡಿಯೇ. ಸರಮ್ಮ, ಜಮೀನು ಪತ್ರ ಎತ್ಕೊಂಬತ್ತೀರ?
ಹ್ಞೂ, ಆಗ್ಬೋದು ಆಗ್ಬೋದು. ಈ ಅಪ್ಪನ ಬುದ್ಧಿ ಇಲ್ದಿರ ಅಣ್ಣ ಅಣ್ಣ ಅಂತ ಕೂಗ್ತೈತೆ. ಹೋ, ನಮ್ಮ ಸಿಕ್ಕವೆಲ್ಲ ಇಂಥವೆ ತಿರ್ಬೋಕಿಗಳು ಗೊತ್ತಿಲ್ದವು. ಥೂ. ಅಪ್ಪ, ನೀನು ಬೆಂಗಳೂರಾಗ ಮನೆ ತಗೊಂಡು ಕುಡ್ದಾಗಿತ್ತು. ಇವಾಗ ನೋಡ್ದ ನಮ್ಗೆ ಒಂದೊಂದು ರೂಪಾಯಿಗೂ ಬಾಧೆ ಆಗಿರೋದು.
ನಡಿಯಪ್ಪ ನೀನು ನಡಿ, ಮನುಷ್ಯನ ಮೇಲೆ ಕಷ್ಟ ಬರ್ದಿರ್ತದ ನಡಿ. ಅದರಿಂದ ನಾವು ಮನೆಗೆ ತಗೊಂಡಿರೋದು ಏನು, ಅದರಿಂದ ನಷ್ಟ ಇಲ್ಲ ನಮ್ಕ. ಮುಂದೆ ಒಳ್ಳೊಳ್ಳೆ ರೇಟ್ ಕೋತಾವ, ನಡಿಯಪ್ಪ.
ಇವಾಗ ಕಾಸಿಗೆಲ್ಲ ಏನು ಮಾಡೋದು?
ನಾಳೆ ಜಮೀನು ಪತ್ರ ಎತ್ಕೊಂಬಂದು ಇವ್ರು ಕೊಟ್ಬಿಟ್ಟು ಕಾಸಿಸ್ಕೊಂಡೋಗ ನಡಿ. ಮನೆ ಗೃಹಪ್ರವೇಶ ಆಗೋಗ್ಲಿ, ಆಮೇಲೆ ಏನೋ ಒಂದು ವ್ಯವಸ್ಥೆ ಮಾಡೋಣ.
ಹ್ಞೂ, ಜಮೀನು ಪತ್ರ ಇಕ್ಕೋದು ಬೇಡ.
ಇನ್ನು ಯಾರು ಕೊಡ್ತಾರಪ್ಪ ದುಡ್ಡು? ಇನ್ಯಾರು ಕೊಡ್ತಾರೆ ಹೇಳು? ನಮ್ಮೂರಿಗೆ ಯಾರನ ಅವರಾ? ಹಾಂ.
ಪಂಡಿತ್ರಕ, ಪಾಪನ್ ತಾತನ್ಕ, ಪಟೇಲಪ್ಪನ್ಕ ಎಲ್ಲ ಕೊಡ್ತಾ ಇದ್ದಲ್ಲ ನೀನು, ಅವ್ರ ಹತ್ರ ಇವಾಗ ಕೇಳು.
ಏನೋ 5,000ನೋ 10,000ನೋ ಆದರೆ ಕೇಳ್ಬೋದಪ್ಪ. 10 ಲಕ್ಷ ರೂಪಾಯಿ ಬೇಕು ಇವಾಗ. ಮನೆ ಇನ್ನಾರು ಅಷ್ಟು ಕೆಲಸ ನಿಂತೋಗೋದೆ, ಆ ಕೆಲಸ ನಡ್ಸಕ್ಕ, ಹಾಂ, ಗೃಹ ಪ್ರವೇಶಕ್ಕೆ ಅಷ್ಟು ದುಡ್ಡು ಬೇಕು. ಪಾಪ ಅವ್ರು ಎಲ್ಲಿಂದ ತಂದು ಕೊಡ್ತಾರೆ? ನಿನಗೆ ತಿಳಿತಿದ್ದೇನೋ ಅವ್ರ ಪರಿಸ್ಥಿತಿ?
ಹೋಗಪ್ಪೋ, ನಾನು ಅನ್ಕೊಂಡೇ ಇರಲಿಲ್ಲ ನಾವು ಹಿಂಗೆ ದುಡ್ಡು ಅಲಿತೀರಿ ಅಂತ.
ನಡಿ, ಇರಲಿ ನಡಿ.
ಮುಂದುವರಿಯುವುದು.